ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಅತ್ಯಂತ ಸರಳ ಭಾಷೆಯಲ್ಲಿ share market ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಶೇರ್ ಮಾರ್ಕೆಟ್ಗೆ ಸ್ಟಾಕ್ ಮಾರ್ಕೆಟ್ ಅಂತಾನೂ ಕರೀತಾರೆ. ಈ ಶೇರ್ ಮಾರ್ಕೆಟಲ್ಲಿ ಎರಡು ಶಬ್ದಗಳಿವೆ, ಶೇರ್ ಮತ್ತು ಮಾರ್ಕೆಟ್. ನಾವು ಈ ಎರಡು ಶಬ್ದಗಳ ಅರ್ಥ ತಿಳ್ಕೊಳ್ಳೋಣ ಮತ್ತು ಆಮೇಲೆ ಎರಡು ಶಬ್ದ ಕೂಡಿಸಿ share market ಅಂದರೆ ಏನು ಅಂತ ನೋಡೋಣ. ಈಗ ಮೊದಲು ಮಾರ್ಕೆಟ್ ಅಂದರೆ ಏನು ಅಂತ ನೋಡೋಣ. ಮಾರ್ಕೆಟ್ಗೆ ಕನ್ನಡದಲ್ಲಿ ಮಾರುಕಟ್ಟೆ ಅಂತ ಅಂತಾರೆ. ಅಂದರೆ ಅಲ್ಲಿ ವಸ್ತುಗಳ ಮಾರಾಟವಾಗುತ್ತೆ. ಬೇರೆ ಬೇರೆ ಥರದ ಮಾರ್ಕೆಟ್ಸ್ಗಳಿರುತ್ತವೆ. ಅಂದರೆ ಬಟ್ಟೆಯ ಮಾರ್ಕೆಟ್, ತರಕಾರಿಯ ಮಾರ್ಕೆಟ್, ಹಣ್ಣುಗಳ market, fish market, etcetera etcetera. ಈಗ ನಿಮಗೆ ಮಾರ್ಕೆಟ್ ಅಂದರೆ ಏನು ಅಂತ ಗೊತ್ತಾಯ್ತು ಅಂತ ಅನ್ಕೋತೀನಿ. ಇನ್ನು ನಾವು ನೋಡೋಣ ಶೇರ್ ಅಂದರೆ ಏನು ಅಂತ. ಶೇರ್ಗೆ ಕನ್ನಡದಲ್ಲಿ ಪಾಲು ಅಂತಾರೆ. ಹಾಗಾದ್ರೆ ಈ ಪಾಲು ಯಾರ್ದಿರತ್ತೆ? ಈ ಪಾಲು ದೊಡ್ಡ ದೊಡ್ಡ ಕಂಪ್ನಿಗಳದಿರತ್ತೆ. ಈ ಕಂಪ್ನೀಸ್ಗೆ ಯಾವಾಗ ಯಾವಾಗ ದುಡ್ಡಿನ ಅವಶ್ಯಕತೆ ಇರತ್ತೆ, ಅವಾಗ ಅವು ಮಾರ್ಕೆಟಲ್ಲಿ ಬಂದು ತಮ್ಮ ಶೇರ್ಸ್ನ ಮಾರಿ ಹಣ ಪಡಿತಾರೆ. ಉದಾಹರಣೆಗೆ ಹೇಳಬೇಕು ಅಂದ್ರೆ, ಟಾಟಾ ಒಂದು ತುಂಬಾ ದೊಡ್ಡ ಕಂಪ್ನಿ ಇದೆ. ಒಂದು ಹೊಸ ಪ್ರಾಜೆಕ್ಟ್ಗೆ ಅದಕ್ಕೆ 10 ಲಕ್ಷ ರೂಪಾಯಿ ಅವಶ್ಯಕತೆ ಇದೆ ಮತ್ತು ಟಾಟಾದ ಮ್ಯಾನೇಜರ್ ನಿಮ್ ಕಡೆ ಬಂದು ನಮಗೆ 20,000 ರೂಪಾಯಿ ಅವಶ್ಯಕತೆ ಇದೆ, ನಮಗೆ 20,000 ರೂಪಾಯಿ ಕೊಡಿ ಮತ್ತು ನೀವು ನಮ್ಮ 2% ಶೇರ್ಸ್ನ ತಗೊಳ್ಳಿ ಅಂತ ಹೇಳ್ತಾನೆ. ಮತ್ತು ನೀವು 20,000 ರೂಪಾಯಿ ಕೊಟ್ಟು 2% ಶೇರ್ಸ್ನ ತಗೊಂಡ್ರಿ ಅನ್ಕೊಳ್ಳಿ. ಈಗ ಈ 2%ಗೆ ನೀವು ಮಾಲೀಕರಾದ್ರಿ. ಇದಕ್ಕೆ ಶೇರ್ಸ್ ಅಂತಾರೆ, ಅಂದ್ರೆ ಪಾಲು. ಈಗ ನಾವು ಶೇರ್ ಮತ್ತು ಮಾರ್ಕೆಟ್ನ ಒಂದಾಗಿ ಜೋಡಿಸೋಣ. share market ಒಂದು ಎಂಥ ಪ್ಲಾಟ್ಫಾರ್ಮ್ ಇದೆ ಅಂದರೆ ಅಲ್ಲಿ ಶೇರ್ಸ್ಗಳ ಮಾರಾಟವಾಗತ್ತೆ. ಸಿಂಪಲ್. ಅಲ್ಲಿ ನಮ್ಮ ಥರದ ಜನ ಬರ್ತಾರೆ ಮತ್ತು ಬೇರೆ ಬೇರೆ ಕಂಪ್ನೀಸ್ಗಳ ಶೇರ್ಸ್ನ ತಗೋತಾರೆ. ಈಗ ನಿಮ್ಮ ಹತ್ತಿರ ಟಾಟಾ ಕಂಪ್ನಿಯ ಹೊಸ ಪ್ರಾಜೆಕ್ಟಿನ 2% ಶೇರ್ಸ್ ಇದ್ದಾವೆ. ಅದರ ಬೆಲೆ 20,000 ರೂಪಾಯಿ ಇದೆ ಮತ್ತು ಆ ಹೊಸ ಪ್ರಾಜೆಕ್ಟಿಂದ ಕಂಪ್ನಿಗೆ ತುಂಬ ಲಾಭ ಆಗುತ್ತೆ ಅನ್ಕೊಳ್ಳಿ. ಅದರಿಂದ 10 ಲಕ್ಷ ರೂಪಾಯಿ ಪ್ರಾಜೆಕ್ಟ್ 20 ಲಕ್ಷ ರೂಪಾಯಿ ಬಿಸ್ನೆಸ್ ಮಾಡುತ್ತೆ. ಅಂದರೆ ನಿಮ್ಮ 20,000 ರೂಪಾಯಿ ಶೇರ್ಸ್ನ ಬೆಲೆ 40,000 ರೂಪಾಯಿ ಆಗುತ್ತೆ. ಅಂದರೆ ನಿಮ್ಮ ಹಣ ಡಬಲ್ ಆಯಿತು. ಈಗ ನೀವು ನಿಮ್ಮ ಶೇರ್ಸ್ನ ಮಾರಬೇಕು ಅಂತ ಅನ್ಕೋತೀರಾ. ಅವಾಗ ನೀವು ಶೇರ್ ಮಾರ್ಕೆಟ್ಗೆ ಹೋಗ್ತೀರಾ ಮತ್ತು ಅಲ್ಲಿ ನೀವು ಘೋಷಣೆ ಮಾಡ್ತೀರಾ, ನನ್ನ ಹತ್ತಿರ ಟಾಟಾ ಕಂಪ್ನಿಯ 40,000 ರೂಪಾಯಿ ಶೇರ್ಸ್ ಇದಾವೆ, ಯಾರಾದ್ರೂ ಕೊಂಡ್ಕೋತೀರಾ, ತಗೋತೀರಾ? ಮತ್ತು ಅಲ್ಲಿ ಯಾರಾದರೂ ನಿಮ್ಮ ಮಾತನ್ನು ಕೇಳಿಸ್ಕೊಂಡು ಯೋಚನೆ ಮಾಡ್ತಾನೆ, ಟಾಟಾ ಕಂಪ್ನಿ ಅಂತೂ ತುಂಬ ಒಳ್ಳೆ ಕಂಪ್ನಿ ಇದೆ, ಮುಂದೆ ಭವಿಷ್ಯದಲ್ಲಿ ಇದರ ಬೆಲೆ ಇನ್ನೂ ತುಂಬ ಹೆಚ್ಚಾಗತ್ತೆ ಅಂತ ಯೋಚನೆ ಮಾಡ್ತಾನೆ. ಮತ್ತು ಆ ವ್ಯಕ್ತಿ ನಿಮ್ಮ ಕಡೆಯಿಂದ ಆ ಶೇರ್ಸ್ನ 40,000 ರೂಪಾಯಿಗೆ ತಗೋತಾನೆ. ಅದರಿಂದ ನಿಮಗೆ ಲಾಭ ಆಗುತ್ತೆ. ಯಾಕಂದ್ರೆ ನಿಮಗೆ 20,000 ರೂಪಾಯಿ ಹೂಡಿಕೆ ಮಾಡಿರುವುದರಿಂದ 40,000 ರೂಪಾಯಿ ಸಿಗ್ತಾ ಇದೆ. ಮುಂದೆ ಭವಿಷ್ಯದಲ್ಲಿ ಅದರ ಬೆಲೆ ಇನ್ನೂ ಹೆಚ್ಚಾಗತ್ತೋ ಅಥವಾ ಕಡಿಮೆ ಆಗತ್ತೋ ಅದು ಕಂಪನಿ ಯಾವ ಥರ ಪರ್ಫಾರ್ಮ್ ಮಾಡುತ್ತೆ ಅದರ ಮೇಲೆ ಡಿಪೆಂಡ್ ಆಗಿರುತ್ತೆ. ಹಾಗಾದ್ರೆ ಸ್ನೇಹಿತರೆ, ಇಲ್ಲಿಯವರೆಗೆ ನಿಮಗೆ ಅರ್ಥ ಆಗಿರಬೇಕು share market ಅಥವಾ ಸ್ಟಾಕ್ ಮಾರ್ಕೆಟ್ ಒಂದು ಎಂಥ ಜಾಗ ಇದೆ ಅಂದ್ರೆ ಅಲ್ಲಿ ಶೇರ್ಸ್ಗಳ ಮಾರಾಟವಾಗತ್ತೆ, ಅಂದರೆ ಬೈಯಿಂಗ್ ಆ್ಯಂಡ್ ಸೆಲ್ಲಿಂಗ್. ನೀವು ಇನ್ನೂ ಡೀಪ್ ಆಗಿ ತಿಳ್ಕೋಬೇಕು ಅಂದರೆ ಶೇರ್ ಮಾರ್ಕೆಟಲ್ಲಿ ಕಲಿಯುವುದು ತುಂಬ ಇದೆ. ನಮ್ಮ ಚಾನೆಲ್ ಸಬ್ಸ್ಕ್ರೈಬರ್ಸ್ಗೆ ಮತ್ತು ವ್ಯೂವರ್ಸ್ಗೆ ಇ ಲರ್ನ್ ಮಾರ್ಕೆಟ್ಸ್ ಅವ್ರ ಕಡೆಯಿಂದ ಒಂದು ಸ್ಪೆಷಲ್ ಆಫರ್ ಇದೆ. ಅದೇನಂದ್ರೆ ಸ್ಟಾಕ್ ಮಾರ್ಕೆಟ್ ಮೇಡ್ ಈಜಿ ಅನ್ನುವ ಒಂದು ಕೋರ್ಸ್ನ ಫ್ರೀಯಾಗಿ ಕೊಡ್ತಿದ್ದಾರೆ. ಈ ಕೋರ್ಸ್ನ ನೀವು ತಗೋಬೇಕು ಅಂದರೆ ಎನ್ರಾಲ್ now ಮೇಲೆ ಕ್ಲಿಕ್ ಮಾಡಿ ಲಾಗಿನ್ ಮಾಡ್ಕೊಳ್ಳಿ. ಮತ್ತು ನೀವು ಇಲ್ಲಿ ನೋಡಬಹುದು, ಈ ಕೋರ್ಸ್ನ ಫೀ 999 ರೂಪಾಯಿ ಇದೆ. ನೀವು ಇದನ್ನು ಫ್ರೀಯಾಗಿ ತಗೋಬಹುದು. ಅಪ್ಲೈ ಕೂಪನ್ ಕೋಡ್ ಮೇಲೆ ಕ್ಲಿಕ್ ಮಾಡಿ ಮತ್ತು UK ಅಂತ ಕೂಪನ್ ಕೋಡ್ ಹಾಕಿ ಮತ್ತು ಕೋರ್ಸ್ನ ಫ್ರೀಯಾಗಿ ಕಲಿಯಿರಿ. ಈ ವೆಬ್ಸೈಟಲ್ಲಿ ಮತ್ತೆ ಬೇರೆ ಬೇರೆ ಕೋರ್ಸ್ ಇದಾವೆ, ನೀವು ಅದನ್ನು ಕೂಡ ನೋಡಬಹುದು. Check description for more information. ಹಾಗಾದರೆ ಸ್ನೇಹಿತರೆ, ಈ ಒಂದು ವಿಡಿಯೋದಿಂದ ನಿಮಗೆ ಖಂಡಿತ ಸಹಾಯ ಆಗುತ್ತೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ಖಂಡಿತ ತಿಳಿಸಿ ಮತ್ತು ನಮ್ಮನ್ನು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ದಲ್ಲಿ ಕೂಡ ತಪ್ಪದೆ ಫಾಲೋ ಮಾಡಿ. And finally, thank you for watching.